ಒಂದ್ ಮನೆಗೆ ಹೋದ ಭಿಕ್ಷಾಂದೇಹಿ ಅಂತ. ಆ ತಾಯಿ ಅಂದ್ಲು, ಇವತ್ತು ನನ್ನ ಮನೆಯೊಳಗೆ ಏನೂ ಮಾಡಿಲ್ಲ, ನಾಳೆ ಬಾ. ಆಯ್ತು ಅಂದ. ಮತ್ತೆ ನಾಳೆ ಹೋದ, ಭಿಕ್ಷಾಂದೇಹಿ ಅಂದ. ಮತ್ತೆ ಆ ತಾಯಿ ಅಂದ್ಲು, ಇವತ್ತು ಏನು ಮಾಡಿಲ್ಲ, ನಾಳೆ ಬಾ. ಹಿಂಗ ನಾಳೆ ಬಾ, ನಾಳೆ ಬಾ, ನಾಳೆ ಬಾ, ನಾಳೆ ಬಾ ಅಂತ ಎಷ್ಟು ದಿನ ಹೇಳಿದ್ಲಂದ್ರ 6 ತಿಂಗಳು ಹೇಳಿದ್ಲಂತ. 6 ತಿಂಗಳು ಕೆಟ್ಟ ಜಿಪುನಿ, ಏನೋ ಕೊಡ್ಲಾರ್ದಕ್ಕೆ 6 ತಿಂಗಳು ಹೀಗೆ ಕಾಡ್ಸಿದ್ಲು. 6 ತಿಂಗಳಾದ ಬಳಿಕ ಮತ್ತೆ ಮರುದಿನ ಹೋಗಿ ನಿಂತ ಭಿಕ್ಷಾಂದೇಹಿ ಅಂತ ಬೆಳಗಿನ ಜಾವ 6 ಗಂಟೆಗೆ. ಏ ಇವತ್ತು ನನ್ನ ಮನೆಯೊಳಗೆ ಏನು ಮಾಡಿಲ್ಲ, ಏನು ಮಾಡಿಲ್ಲ, ನಾಳೆ ಬಾ. ಅವ ಅಂದ, ನಾಳೆ ಗೀಳೆ ಏನೂ ಇಲ್ಲ, ಇವತ್ತು ಕೊಟ್ರ ಹೊಕ್ಕೇನಿಲ್ಲ ಅಂದ್ರೆ ಹೋಗುದಿಲ್ಲ ಅಂದವ. ಹೊರಗಿದ್ದ ಒಳಗೆ ಹೋಗಿ ಪಡಸಾಲೆ ಕುಂತ. ಬೆಳಗ್ಗೆ 6ಕ್ಕೆ ಬಂದ ಮನುಷ್ಯ. ಆಕೆಯನ್ನು ನನ್ನ ಮನೆಯೊಳಗೆ ಏನೂ ಮಾಡಿಲ್ಲ, ಎಲ್ಲಿಂದ ಕೊಡ್ಲಿ? ನೀವು ಮಾಡಿದಾಗ ಕೊಡ್ರಿ, ಅಲ್ಲಿ ಮಟ್ಟ ಏನು ಕೊಡಕ್ ಹೋಗ್ಬೇಡ್ರಿ. ಆಕೆ ಅಂದ್ಲು, ನಿನಗೆ ಮಾಡಿದರೆ ಕೊಡ್ಬೇಕಾಕತ್ತಿಲ್ಲ ಅಂತ ತಿಳ್ಕೊಂಡು ಹೇಳಿ ಅಡಿಗೆನ ಮಾಡ್ಲಿಲ್ಲ ಅಂತ ಆಕಿ ಅಡಿಗೆನ ಮಾಡ್ಲಿಲ್ಲ. ಬೆಳಗ್ಗೆ ಗಂಡ ಹಾಗೆ ಹೊಲಕ್ಕೋಯ್ತು, ಇದು ಹಾಗೆ ಮನ್ಯಾಗ ಉಳಿತು. ನೀರು ಕುಡಿದು ಕುಂಡ್ರೋದು, ನೀರು ಕುಡಿದು ಕುಂಡ್ರೋದು, ನೀರು ಕುಡಿದು ಕುಂಡ್ರೋದು. ಯಾಕೆ ಮಾಡಿದ್ರೆ ಕೊಡಬೇಕಾಕತ್ತಲ್ಲ. ಹೇಳುತ್ತೀನಿ, ರಾತ್ರಿ ದಣಿವಾಗಿ ಬಂದ ಗಂಡ ಮಡದಿಗೆ ಕೇಳ್ತಾನೆ, ಏ ಏನರೇ ಮಾಡಿ ಇಲ್ಲ? ಏನೂ ಇಲ್ಲ, ಏನು ಮಾಡಿಲ್ಲ, ಸುಮ್ಮನೆ ಕೊಡ್ಬೇಕು. ಅವ ಅಂದ ಗಂಡ, ಹೊಟ್ಟೆ ಹಸಿವಾಗ್ಯದ, ಏನರೇ ಕೊಡು, ಬಾಳ ಅಂದ್ರೆ ಬಾಳ ಹಸಿವಾಗ್ಯದ, ಏನರೇ ಕೊಡು. ಏನು ಕೊಡಂಗಿಲ್ಲ, ಮಾಡಿದ್ರ ಅವಂಗ ಕೊಡಬೇಕಾಕತಿ, ಏನು ಮಾಡಿಲ್ಲ, ಸುಮ್ಮ ಕೊಡು. ಗಂಡಂದ, ಹೊಟ್ಟೆ ಬಾಳ ಹಸಿವಾಗೈತಿ, ದುಡಿದು ಬಂದೇನಿ, ಏನರೇ ಮಾಡಿಕೊಡು. ಏನಿಲ್ಲ, ಮಾಡಿದ್ರ ಅವಂಗ ಕೊಡ್ಬೇಕಾಕೈತಿ, ಏನು ಮಾಡಂಗಿಲ್ಲ, ಸುಮ್ಮನ ಮಕ್ಕ. ಮಕ್ಕೊಂಡ ಮಕ್ಕೊಂಡ, ನಿದ್ದೆ ಹತ್ತಿಲ್ಲ, ಒದ್ದಾಡಕತ್ತಿದ್ದ ಗಂಡ. ಮತ್ತೆ ಹೊಟ್ಟೆ ದುಡಿದು ಬಂದಿತ್ತು ಬೆಳಗ್ಗೆಯಿಂದ, ಹೊಟ್ಟೆ ಹಸ್ತಿತ್ತು. ಅವನು ಅಲ್ಲೇ ಪಡಸಾಲೆಗ ಮಕ್ಕೊಂಡಿದ್ದ. ಯಾರು ಬಂದಿದ್ನಲ್ಲ ಬೆಳಗ್ಗೆ 6ಕ್ಕ ಧೀರ, ಅಲ್ಲೇ ಮಕ್ಕೊಂಡಿದ್ದ. ನಾವು ಹೋಗಿರ್ಲಿಲ್ಲ, ನಾವು ಕೊಡೋ ಮಠ ಹೋಗೋದಿಲ್ಲ ಅಂತ ಅವ ಎಸ್ಕೊಂಡ ಹೋಗಬೇಕು, ಏ ಹಂಗೆ ಹೋಗಂಗಿಲ್ಲ. ಅವನದೊಂದು ಸಂಕಲ್ಪ. ಏಕಿಂದೊಂದು ಸಂಕಲ್ಪ ಏನು ಅಂದ್ರೆ ಒಟ್ಟ ಕೊಡಬಾರ್ದು, ಮಾಡಿದ್ರೆ ಕೊಡಬೇಕಾಕತ್ತ ಅಂತಿಕಿ ತಗೊಂಡ ಹೋಗ್ಬೇಕಂತವ.
ಕೊಡದವ ಅವ ಬಿಡದಪ್ಪ. ಈಕಿ ಕೊಡದವ ಅವ ಬಿಡದಪ್ಪ, ಒಟ್ಟ ಬಿಡಬಾರ್ದಂತ ಅವ ಕೊಡಬಾರ್ದಂತಿಗಿ. ಆಯ್ತು ಆಯ್ತು, ರಾತ್ರಿ 9 ಗಂಟೆ ಆಯ್ತು. 9 ಆದ್ರೂ ಏನು ಮಾಡಕ್ ತೇರಿಲ್ಲ, ಯಾಕೆ ಮಾಡಿದ್ರು ಕೊಡಬೇಕಾಕೈತಂತ. ಗಂಡಗ ಹಸಿವು ತಾಳೆಲ್ಲ ಕೇಳ್ತಾನ, ಏ ಏನರೆ ಮಾಡು. ಗಂಡನ ಮಾತು ಕೇಳಲೇಬೇಕಾದ ಪರಿಸ್ಥಿತಿ ಬಂತು. ಹಿಂಗಾದ್ರ ಸರಿ ಹೋಗೋದಿಲ್ಲ ಅಂತೇಳಿ ಗಂಡಗೆ ಹೇಳಿದ್ಲು, ರೀ ನಾನು ಗೆಳತಿನ ಭೇಟಿಯಾಗಿ ಬರ್ತೀನಿ ಅಂದ್ಲು. ಆಯ್ತು ಅಂತ ತಿಳ್ಕೊಂಡು ಹೇಳಿ ಮುಂದಿನ ಬಾಕಲ್ಲಿ ಹಾಶ್ ಹಿತ್ತಲ ಬಾಕಲ್ಲಿ ಅಡಿಗೆ ಮನೆಗೆ ಬಂದ್ಲು. ಹಿತ್ತಲ ಬಾಕಲ್ಲಿ ಅಡಿಗೆ ಮನೆಗೆ ಬಂದ್ಲು. ಸಪ್ಪಳಿಲ್ಲಾರ ಅಡಿಗೆ ಮಾಡಿದ್ಲು, ಸ್ಮೆಲ್ ಬರ್ಲಾರ ಅಡಿಗೆ ಮಾಡಿದ್ಲು. ಸಪ್ಪಳೆಲ್ಲಾರ ಅಡಿಗೆ ಯಾವುದು, ಸಪ್ಪಳ ಮಾಡ್ಲಾರ ಅಡಿಗೆ ಯಾವುದು? ಮಾಡಿರೇ ಇಲ್ಲ. ಸಪ್ಪಳಾರ ಅಡಿಗೆ ಯಾವುದು? ಸಪ್ಪಳೆ ಆಗೋದಿಲ್ಲ ಅದು. ಯಾವುದು? ಯಾವುದು? ರೈಸ್ ಅಲ್ಲ, ರೈಸ್ ಶಾವ್ಗೆ. ಒಟ್ಟ ಸಪ್ಪಳಾಗೋದಿಲ್ಲ ಅದು. ನೀರು ಕಾಸೋದು, ನೀರಾಗ ಬಿಡೋದು ಅಷ್ಟೆ. ನೀರಾಗ್ಬಿಟ್ಟು ಬಸ್ಸದ್ ಬಿಡೋದು ಅಷ್ಟೆ. ಶಾವಿಗೆ ರೆಡಿ. ಮತ್ತೆ ಮ್ಯಾಗ ಯಾವ್ದಾರ ಸ್ಮೆಲ್ ಬರ್ತೈತಿ, ಒಟ್ಟು ಸ್ಮೆಲ್ ಬರೋದಿಲ್ಲ ಇದೆ ಶಾವಿಗೆ, ಸುಮ್ಮನೆ ಬಸಿದ. ಹಿತ್ತಲ ಬಾಕಲ್ಲಿ ಅಡಿಗೆ ಮನೆ ಒಳಗೆ ಬಂದು ಮಸ್ತ್ ಶಾವಿಗೆ ಬಸದು ಹಾಲಾಕಿ ಸಕ್ಕರೆ ಹಾಕಿ ಕಲಸಿಟ್ಟು ಬೋಗಾಣಿ ಮ್ಯಾಲೆ ಮುಚ್ಚಿ ಇಟ್ಟು ಕಪೂತ್ಲೆ ಮತ್ತೆ ಹೆಂಗೆ ಹೋಗಿದ್ ಹಂಗ ಬಂದು ಕಪೂತ್ಲೆ ಮಕ್ಕೊಂಡ್ಲಿಕ್ಕೆ ಹೇಳಿದ ಗಂಡಗ, ಈಗ ಮಕ್ಕೋ, ಅವ ಮಕ್ಕೊಂತಾನ, ಮಕ್ಕೊಂಡ್ಮೇಲೆ ಇಬ್ರು ಹೋಗಿ ಉಂಡು ಬರೋನು, ಯಾಕಂದ್ರ ಈಗ ಇಬ್ರು ಉಣ್ಣಾಕ್ ಹೋದೇವಂದ್ರ ಅವ್ನು ಕೊಡ್ಬೇಕಾಕತಿ, ಸುಮ್ಮನೆ ಮಕ್ಕೋ ಆಮೇಲೆ ಹೋಗೋನು ಅಂದ್ಲು. ಹಿಂಗ್ ಹೇಳಿ ಎರಡು ಗಂಡ ಹೆಂಡತಿ ನಿದ್ದೆ ಮಾಡಾಕತ್ತೀವಿ, ಗೊರ್ರ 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 ಗೊರಕೆ ಹೊಡ್ಯಾಕತ್ತೀವಿ. ಅವ್ಯಾಡು ಗೊರಕೆ ಹೊಡಿ ಹೊಡ್ತಕ್ಕೆ ಇದು ಎಚ್ಚರ ಆಯ್ತು. ಎಚ್ಚರದವನ್ ಖಾತ್ರಿ ಐತಿ, ಏನ ಮಾಡಿಟ್ಟ ಬಂದಾಳ, ಹೋಗಬೇಕಂತ ಸುಖಾಸ ಕತ್ತಲದಾಗ ಅವನು ಲೈಟ್ ಹಾಕ್ಲಾರ್ದಂಗ ಹೋದ ಅಡಿಗೆ ಮನೆ ಗಪೂತ್ಲೆ ಹೋಗಿ ಬೋಗಾನಿ ತೆಗೆದ, ಮಸ್ತ್ ಶಾವ್ಗೆ ಬಸದಿಟ್ಟಿದ್ಲು. ಆ ಬೋಗಾನಿ ಒಬ್ಬನ ಕಟ್ಟದ, ಮತ್ತೆ ಬೆಳಗ್ಗೆಯಿಂದ ಉಪವಾಸ ಇತ್ತು ಅದು 6ರಿಂದ ಒಬ್ಬನು ಒಟ್ಟ ಇಳಿಸಿದ ಶಾವ್ಗಿನ. ಆ ಭೋಗಾನಿ ಎಲ್ಲ ನೋಡ್ತಾನ ಕಾಲೆ ಹಂಗ ಇಟ್ರೆ ಹಂಗ ಅಂತ ತಿಳ್ಕೊಂಡು ಹೇಳಿ ಅಲ್ಲೇ ಹಿತ್ತಳದೊಳಗ ಆಕಳಿ ಸಗಣಿ ಇಟ್ಟ ಆ ಶಾವ್ಗಿ ಬೋಗನ್ಯಾಗ ಅವ ತಂದ್ ಇಟ್ಟ ಹೆಂಗ ಮುಚ್ಚಿಟ್ಟಿದ್ಲ ಹಂಗ ಮುಚ್ಚಿಟ್ಟು ಕಪೂತ್ಲೆ ಹೋಗಿ ಮಕ್ಕೊಂಡ. ಅವ್ರನ್ನ ಎಬ್ಬಸ್ಬೇಕಲ್ಲ ಹೆಂಗಾರೆ ಮಾಡಿ. ಬೇಷ್ ಹೊಡೆದ ಬಂದಿದ್ದ ಗೊರಕಿ ಹೊಡ್ಯಾಕತ್ತೀವ. ಇವ ಗೊರಕಿ ಹೊಡ್ಯಾಕತ್ತಗಳೆಲ್ಲ ನೋಡ್ತಾನ ಕಾಲೆ ಹಂಗ ಇಟ್ರೆ ಹಂಗ ಅಂತ ತಿಳ್ಕೊಂಡು ಹೇಳಿ ಅಲ್ಲೇ ಹಿತ್ತಳದೊಳಗ ಆಕಳಿ ಸಗಣಿ ಇಟ್ಟ ಆ ಶಾವ್ಗಿ ಬೋಗನ್ಯಾಗ ಅವ ತಂದ್ ಇಟ್ಟು ಹೆಂಗ ಮುಚ್ಚಿಟ್ಟಿದ್ಲ ಹಂಗ ಮುಚ್ಚಿಟ್ಟು ಕಪೂತ್ಲೆ ಹೋಗಿ ಮಕ್ಕೊಂಡ. ಅವ್ರನ್ನ ಎಬ್ಬಸ್ಬೇಕಲ್ಲ ಹೆಂಗಾರೆ ಮಾಡಿ. ಬೇಷ್ ಹೊಡೆದ ಬಂದಿದ್ದ ಗೊರಕಿ ಹೊಡ್ಯಾಕತ್ತೀವ. ಇವ ಗೊರಕಿ ಹೊಡ್ಯಾಕತ್ತಗಳನ್ನೇ ಅದಕ್ಕೆ ಎಚ್ಚರ ಆಯ್ತು. ಎಚ್ಚರ ಆಗಿ ಪಟ್ಟನ ಗಂಡನೇ ಗಂಡೆದ್ದ. ಎದ್ದಗಳನ್ನ ಗಂಡಂದ, ಕತ್ಲಾಗೈತೆ ಲೈಟ್ ಹಾಕ, ಲೈಟ್ ಹಾಕಬೇಡ, ಹಾಕಿದ್ರವ ಹೇಳ್ತಾನ, ಎದ್ರ ಅವಂಗ ಕೊಡಬೇಕಾಗತ್ತೆ, ಸುಮ್ಮನೆ ಬಾ. ಸುಖಾಸ ಕರ್ಕೊಂಡು ಹೋದ್ಲ ಅಡಿಗೆ ಮನೆ. ಗಂಡಂದ, ಅಡಿಗೆ ಮನ್ಯಾಗೂ ಏನು ಕಾಣಕತ್ತಿಲ್ಲ, ಹೆಂಗ? ಸುಮ್ಮನೆ ಲೈಟ್ ಹಾಕಿದ್ರ ಹೇಳ್ತಾನ, ಅಲ್ಲ ನಾ ಎಲ್ಲ ಮಾಡ್ತೀನಿ ಸುಮ್ಮಿರು ನೀ. ಆ ಬೋಗಾನಿ ತಂದ್ ನಡಬರಕಿಟ್ಟು ಗಂಡ ಹೆಂಡತಿ ಯಾಡು ಮಧ್ಯರಾತ್ರಿ ಒಂದು ಕುಂತಿ ಉಣ್ಣಾಕ್, ಒಂದು ಕುಂತಾವ ಉಣ್ಣಾಕ್. ಆ ಒಂದಕ್ಕ ಹೆಂಡತಿಗೆ ಆಸೆ ಆಗಿತ್ತಂತ. ರೀ ಅಂತ, ಏನಿಲ್ರಿ, ನಾನು ನಿಮ್ ಕೈ ತುತ್ತು ಮದುವೆಯಾಗ ಉಂಡಿದ್ದೆ, ಹೊಳ್ಳೆ ಉಂಡಿಲ್ಲ. ಏನ ಹುಚ್ಚುಗೋಟಿ ಟೈಮ್ ಮೂರಾಗೈತಿ, ಬಡ ಬಡ ಉಂಡು ಮಕ್ಕಳು ಬೆಳಗ್ಗೆ ಉಣಿಸ್ತೀನಿ ಅಂತವ. ಏ ಇಲ್ಲ, ನಾ ಉಣ್ಣಾಕಂದ್ರೆ ಉಣ್ಣಾಕ. ಮತ್ತ ಮಡದಿ ಹಠ ಮಾಡಿದ್ಲ ಅಂದ್ರೆ ಗಂಡ ಬಾಗ್ಲೇಬೇಕು, ಎಲ್ಲಿ ಬಾಗ್ಲಿಲ್ಲ ಅಂದ್ರೆ ಅಲ್ಲಿ ಬಾಗ ಬಾಕವ ಮನೆ ಮುಂದೆ. ಅವ ಅಂದ, ಬ್ಯಾಡ ಟೈಮ್ ಆಗೈತಿ, ನಿನ್ನ ಪುರ್ತೆ ನೀವು ಉಣ್ಣು, ನನ್ನ ಪುರ್ತೆ ನಾ ಉಣ್ತೀನಿ, ಹೋಗಿ ಮಕ್ಕಳು ಬೆಳಗ್ಗೆ ಉಣಿಸ್ತೀನಿ ನಿನಗ ಅಂತವ. ಏ ಉಣಸಬೇಕು ಆಯಿತು ಅಂತ ತಿಳ್ಕೊಂಡ ಗಂಡಂದ. ಅವನು ಅಂದ, ನೀ ಅಟ್ಟೆ ನೋಡು, ನಾವು ಉಣಸ, ನೀನು ಉಣಿಸ್ಬೇಕು ಅಂದವ. ನಾವು ನೀನು ಉಣಿಸ್ಬೇಕು. ಆಯ್ತು ಆಯ್ತು. ಇಬ್ರು ಶಾವ್ಗಿಯನ್ನ ಅದೊಂದು ತುತ್ತ ಇದೊಂದು ತುತ್ತ ಕೈ ಮಾಡಿ ಆಡು ಇಟ್ಕೊಂಡು ಕೈಯಾಗ ಗಂಡ ಹೆಂಡತಿ ಬಾಯಾಗಿಟ್ಟ, ಹೆಂಡತಿ ಗಂಡನ ಬಾಯಾಗ ತುತ್ತು ಮಾಡಿಟ್ಲು. ಎರಡು ಉಣ್ಣಾಕತ್ತೀವಿ. ಗಂಡಂದ, ಇದೇನ ಬ್ಯಾರೆ ಹತ್ತಾಕತೈತಿ ನೋಡ ಅಂದವ. ಏನ್ ಹತ್ತೈತಿ, ಎಲ್ಲ ಬ್ಯಾರೆನೆ ಹತ್ತೈತಿ, ರಾತ್ರಿ 3ಕ್ಕ 4ಕ್ಕ ಕೊಂಡ್ರೆಲ್ಲ ಬ್ಯಾರೆನೆ ಹತ್ತೈತಿ, ಸುಮ್ ಉಣ್ಣು ಅಂದ್ಲಾಕಿ. ಏ ಇಲ್ಲ, ಇದೇನ ಬ್ಯಾರೆ ಮಜಾ ಹತ್ತಾಕತೈತಿ ನೋಡ್. ಏ ಇಲ್ಲ ಇಲ್ಲ. ಇಟ್ಟಣದ್ರ ತಡ ಪಟ್ಟಣ ಮಕ್ಕೊಂಡಿದ್ನಲ್ಲ, ಬಂದವನ ಪಟ್ಟಣ ಲೈಟ್ ಹಾಕಿದ. ಈ ಬೇಡ ಬೋಗಾನೆ ನೋಡ್ತಾವ, ಶಾವಿಗೆ ಹೋಗೈತಿ, ಶಗನಾಗೈತಿ ಬೋಗಾನೆ. ಅವ ಅಂದ, ಮಕ್ಕಳೇ ನನಗೆ ಕೊಟ್ಟ ತಿಂದ್ರೆ ಶಾವಿಗೆ ಉಳಿತಿತ್ತು, ನನಗೆ ಕೊಡ್ಲಾರಂಗ ತಿನ್ನಕತ್ತೀರಿ, ಅದಕ್ಕೆ ಹೋಗಿ ಶಾವಿಗೆ ಹೋಗಿ ಶಗನಾಗೈತಿ ಮಕ್ಕಳೇ, ಎತ್ತರಿ ಅಂದವ. ಅಂದ್ರೆ ಕೊಟ್ಟ ತಿಂದ್ರೆ ಶಾವಿಗೆ ಉಳಿತಿತ್ತು, ಅದೇನೋ ಒಂದು ತಿತ್ತು ಉಣಿತಿತ್ತದ ಪಾಪ. ನಾ ಹೇಳುವುದಷ್ಟೇ, ಈ ಭೂಮಿ ಮೇಲೆ ನಾವು ಎಷ್ಟು ದಿನ ಇರ್ತೇವೆ ಅನ್ನುವಂಥದ್ದು ಗೊತ್ತಿಲ್ಲ.
ಆದರೆ ಹೋಗೋದರ ಒಳಗಾಗಿ ಪುಣ್ಯ ಕಾರ್ಯಗಳನ್ನ, ದಾನ ಧರ್ಮಗಳನ್ನ ಮಾಡಿ ಹೋಗ್ಬೇಕೇ ಹೊರತಾಗಿ ಹಾಗೆ ಹೋಗ್ಬಾರ್ದು. ಯಾರು ದಾನ ಧರ್ಮಗಳನ್ನ ಮಾಡಿ ಹೋಗುತ್ತಾರೆ ಅವರ ಹೆಸರು ಮಾತ್ರ ಈ ಭೂಮಿಯಲ್ಲಿ ಅಜರಾಮರವಾಗಿ ಇರುತ್ತದೆ ಹೊರತಾಗಿ ಅವರ ಮನೆತನಕ್ಕಾಗಿ ತಮಗಾಗಿ ದುಡಿದವರ ಹೆಸರು ಈ ಭೂಮಿ ಮೇಲೆ ಅಜರಾಮರವಾಗಿ ಉಳಿಯಲಿಕ್ಕೆ ಸಾಧ್ಯ ಇಲ್ಲ. ಶರಣ ತಾನು ಬೆಳೆದ ಬೆಳೆಯನ್ನೆಲ್ಲ ರಾಶಿಯನ್ನ ಮಾಡಿದ, ಪಶು ಪಕ್ಷಿಗಳಿಗಾಗಿ ಕೊಟ್ಟ, ಬಡವ ಬಲ್ಲಿದರಿಗಾಗಿ ತನ್ನ ಇಡೀ ರಾಶಿಯನ್ನೇ ದಾನ ಮಾಡಿದಾತ ಕಲಬುರಗಿಯ ಶರಣಬಸವ, ಕಲಬುರಗಿಯ ಶರಣಬಸವ. ಸಾಮಾನ್ಯ ಕೊಡಬೇಕು. ಕಲಬುರಗಿಯ ಶರಣಬಸವರು ತಾವು ಬೆಳೆದ ಬೆಳೆಯನ್ನೆಲ್ಲ ದಾನ ಮಾಡ್ತಾರೆ, ಧರ್ಮ ಮಾಡ್ತಾರೆ. ಬಂದವರಿಗೆಲ್ಲ ನಿಮಗೆ ಎಷ್ಟು ಬೇಕಷ್ಟು ತುಂಬಿಕೊಂಡು ಹೋಗು ಅಂತ ಹೇಳ್ತಾರೆ. ಅವರೆಲ್ಲ ತಮಗೆಷ್ಟು ಬೇಕಷ್ಟು ತುಂಬಿಕೊಂಡು ಹೋದ್ರು ಸಹಿತ ಮೊದಲು ಎಷ್ಟು ಜೋಳಿದ್ದು ಅಷ್ಟೇ ಜ್ವಾಳ ರಾಶಿ ಒಳಗಿದ್ದು ಹೊರತಾಗಿ ಒಂದು ಕಾಳು ಕಡಿಮೆ ಆಗಿದ್ದಿಲ್ಲಂತೆ ರಾಶಿ, ಒಂದು ಕಾಳು. ಅಷ್ಟು ದಾನ ಧರ್ಮವನ್ನ ಮಾಡಿದವರು ಕಲಬುರಗಿಯ ಶರಣಬಸವರು ಅನ್ನುವಂತಹ ಮಾತುಗಳನ್ನ ಪುಣ್ಯ ಕಾರ್ಯಗಳಿಗೆ, ಧರ್ಮ ಕಾರ್ಯಗಳಿಗೆ ದಾನ ಧರ್ಮ ಅನ್ನುವಂಥದ್ದನ್ನು ಜೀವನದೊಳಗೆ ಮಾಡಬೇಕು. ನೀವೆಲ್ಲ ಬೆಳಗಾವಿಯೊಳಗಡೆ ಒಂದು ಸಂಸ್ಥೆ ಇದೆ, ಬಹಳ ದೊಡ್ಡ ಸಂಸ್ಥೆ. ಆ ಸಂಸ್ಥೆ ಹೆಸರನ್ನ ಕೇಳಿರ್ಬೋದು ಇವತ್ತಿನ ದಿನ, KLE ಸಂಸ್ಥೆ ಅಂತ ಕೇಳಿದಿರಲ್ಲ. ಆ KLE ಸಂಸ್ಥೆಗೆ ತನ್ನ ಸಂಪೂರ್ಣ ಜಮೀನನ್ನ ದಾನ ಮಾಡ್ತಾನೆ ಶಿರಸಂಗಿಯ ಲಿಂಗರಾಜ. ತನ್ನ ಅಷ್ಟು ಜಮೀನನ್ನ ದಾನ ಮಾಡ್ತಾನೆ ಶಿರಸಂಗಿಯ ಲಿಂಗರಾಜ. ಆಗ ಶಿರಸಂಗಿಯ ಲಿಂಗರಾಜರು ನಮ್ಮ ಕಲಿಯುಗದ ದಾನಶೂರ ಕರ್ಣ ಅಂತ ಕರೀತಾರೆ. ಅವರ ಜೀವನದೊಳಗೊಂದು ಘಟನೆ ನಡೀತದೆ. ಓರ್ವ ಹುಡುಗ ಬಹಳ ಬಡತನದ ಮನೆತನ, ಎಕ್ಸಾಮ್ ಬರೆಯೋದಕ್ಕಂತ ಹೋಗ್ಬೇಕಾಗಿರುತ್ತದೆ. ಆವಾಗೆಲ್ಲ ಮೂಲ್ಕಿ ಪರೀಕ್ಷೆ ಅಂತ ಬರ್ತಿದ್ದು. ಇವಾಗೆಲ್ಲ SSLC PUC ಎಕ್ಸಾಮ್ಗಳು ಹೇಗಿದ್ದಾವಲ್ಲ, ಅವಾಗೆಲ್ಲ ಮೂಲ್ಕಿ ಪರೀಕ್ಷೆ ಅಂತ ಬರ್ತಿತ್ತು. ಆ ಮೂಲ್ಕಿ ಪರೀಕ್ಷೆ ಬರೆಯೋದಕ್ಕಂತ ಹೋಗ್ಬೇಕಾದ್ರೆ ಆತನ ಹತ್ರ ಹಣ ಇಲ್ಲ. ಹಣ ಇರದೇ ಇರ್ತಕ್ಕಂತಹ ಸಂದರ್ಭದಲ್ಲಿ ಊರೆಲ್ಲ ಕೇಳ್ತಾನೆ ಹುಡುಗ, ಸರ್ ವರ್ಷ ಪೂರ್ತಿ ಓದಿದ್ದೇನೆ, ವರ್ಷ ಪೂರ್ತಿ ಅಧ್ಯಯನವನ್ನ ಮಾಡಿದ್ದೇನೆ, ನನ್ನ ಹತ್ರ ಹಣ ಇಲ್ಲ, ಹೋಗಿ ಎಕ್ಸಾಮ್ ಬರಿಬೇಕು ಅಂದ್ರೆ ದುಡ್ಡಿಲ್ಲ, ದಯವಿಟ್ಟು ನೀವು ಹಣ ಕೊಡಿ, ನಾ ಎಕ್ಸಾಮ್ ಬರೆದು ಬಂದು ನಿಮಗೆ ಪುನಃ ಹಣ ಮುಟ್ಟಿಸ್ತೀನಿ ಅಂತ ಹೇಳ್ತಾನೆ ತರುಣ. ಯಾರೋ ಒಂದೇ ಒಂದು ರೂಪಾಯಿಯನ್ನ ಕೊಡೋದಿಲ್ಲ. ಹೀಗೆ ಒಂದು ಮರದ ತಳ ಕುಂತು ಕಣ್ಣಲ್ಲಿ ಕಣ್ಣೀರನ್ನು ಹಾಕಿ ಅಳೋದಕ್ಕೆ ಪ್ರಾರಂಭ ಮಾಡುತ್ತಾನೆ. ಅಳೋದಕ್ಕೆ ಪ್ರಾರಂಭ ಮಾಡಿದಾಗ ಓರ್ವ ಹಿರಿಯ ಬಂದು ಕೇಳ್ತಾನೆ, ಏ ಹುಡುಗ ಯಾಕೆ ಅಳಕತ್ತಿ? ಏನಿಲ್ಲ, ನಾನು ಎಕ್ಸಾಮ್ ಬರೆಯೋದಕ್ಕೆ ಹೋಗ್ಬೇಕು, ಮನೆಯಲ್ಲಿ ಬಹಳ ಬಡತನ ಇದೆ, ಎಕ್ಸಾಮ್ ಬರೀಲಿಲ್ಲ ಅಂದ್ರೆ ಈ ಬದುಕು ಹಾಳಾಗಿ ಹೋಗ್ತದೆ, ನನ್ನ ಟ್ರೈನ್ ಟಿಕೆಟ್ ತೆಗೆಸೋದಕ್ಕೆ ಹಣ ಕೊಡು ಅಂದ್ರೆ ಯಾರೂ ಕೊಡ್ತಾ ಇಲ್ಲ, ಮಧ್ಯಾಹ್ನ 1 ಗಂಟೆಗೆ ಟ್ರೈನ್ ಇದೆ, ಟ್ರೈನ್ ಮಿಸ್ ಆಗ್ಬಿಟ್ರೆ ನನ್ನ ಬದುಕು ಹಾಳಾಗ್ತದೆ, ಹಾಗಾಗಿ ಸರ್ ನಿಮ್ಮ ಕೈ ಮುಗಿತೇನೆ, ನೀವಾದ್ರೂ ನನ್ನ ಟ್ರೈನ್ ಟಿಕೆಟ್ಗೆ ಹಣ ಕೊಡ್ರಿ. ಆತ ಹೇಳುತ್ತಾನೆ, ಕಂದ ನನ್ನ ಹತ್ರ ಹಣ ಇಲ್ಲ, ಎಲ್ಲಿಂದ ಕೊಡ್ಲಿ? ಆದ್ರೆ ನನ್ನ ಹತ್ರ ಹಣ ಇಲ್ಲ ನಿಜ, ಹಣ ಕೊಡುವ ವ್ಯಕ್ತಿಗಳನ್ನ ನಾನು ನಿನಗೆ ತೋರಿಸ್ತೇನೆ, ಅವ್ರ ಹತ್ರ ಹೋಗಿ ನೀ ಕೇಳು, ನೀ ಕೇಳಿದ್ದನ್ನ ನಿನಗೆ ಅವ್ರು ಕೊಡ್ತಾರೆ, ಅಷ್ಟ್ ಮಾಡಿ ಪುಣ್ಯ ಕಟ್ಕೊಳ್ಳಿ ಸರ್. ಹೋಗ್ತಾ ಹೀಗೊಂದು ಮನೆ ತೋರಿಸಿದ. ಈ ಮನೆ ಒಳಗಡೆ ಲಿಂಗರಾಜರು ಅಂತದಾರ, ಆ ಲಿಂಗರಾಜರನ್ನು ಹೋಗಿ ಕೇಳು, ನೀ ಕೇಳಿದ್ದನ್ನು ನಿನಗೆ ಕೊಡ್ತಾರ. ಆಯ್ತು ಅಂತ ತಿಳ್ಕೊಂಡು ಹೇಳಿ ಧಾವಿಸಿ ಓಡಿ ಓಡಿ ಮನೆಯೊಳಗೆ ಹೋಗಿ ಕೇಳ್ತಾನ, ಲಿಂಗರಾಜರೆಲ್ಲದಾರ? ಲಿಂಗರಾಜರು ಹೊಲಕ್ ಹೋಗ್ಯಾರ, ವಾಕಿಂಗ್ ಮಾಡ್ಕೊಂತ ಹೊಲಕ್ ಹೋಗ್ಯಾರ, ನೀ ಏನಾರ ಹೊಲಕ್ ಹೋದ್ರ ನಿನಗ ಲಿಂಗರಾಜರು ಸಿಗುತ್ತಾರ. ಆಯ್ತು ಅಂತ ಹೇಳಿ ಓಡೋಡಿ ಓಡೋಡಿ ಯುವಕ ಸುಮಾರು 4 ಕಿಲೋಮೀಟರ್ ಓಡಿ ಓಡಿ ಹೋಗ್ತದೆ. ದನಿವನ್ನ ಅರಿಯದ ಹುಡುಗ ಬದುಕನ್ನ ಕಟ್ಕೊಳ್ಬೇಕು ಅಂತ 4 ಕಿಲೋಮೀಟರ್ ಓಡಿ ಹೋದಾಗ ಶಿರಸಂಗಿಯ ಲಿಂಗರಾಜರು ಹೊಲದೊಳಗೆ ನಿಂತಿದ್ರು. ಓಡಿ ಹೋಗಿ ಗಟ್ಟಿಯಾಗಿ ಪಾದ ಹಿಡಿತಾನೆ ಶಿರಸಂಗಿಯ ಲಿಂಗರಾಜರ ಪಾದವನ್ನು. ಯುವಕ ಪಾದವನ್ನು ಹಿಡಿದು ಕಣ್ಣೀರಿನಿಂದ ಪಾದವನ್ನು ತೊಳೆದು ಹೇಳುತ್ತಾನೆ, ಅಪ್ಪ 1 ಗಂಟೆಗೆ ಟ್ರೈನ್ ಇದೆ, ಆ ಟ್ರೈನ್ ಟಿಕೆಟ್ ತೆಗ್ಸೋದಕ್ಕೆ ನನ್ನ ಹತ್ರ ಹಣ ಇಲ್ಲ, ಆ ಎಕ್ಸಾಮ್ ಬರೀಲಿಲ್ಲ ಅಂದ್ರೆ ನನ್ನ ಬದುಕೆಲ್ಲ ಹಾಳಾಗಿ ಹೋಗ್ತದೆ, ಹಾಗಾಗಿ ನೀವು ಹಣ ಕೊಟ್ರೆ ನಾನು ಎಕ್ಸಾಮ್ ಬರೆದು ಬಂದು ನಿಮ್ಮ ಮನೆಯೊಳಗೆ ದುಡಿದ ಹಣ ಮುಟ್ಟಿಸ್ತೇನೆ ಅಂತಾನೆ ಹುಡುಗ. ಸಿರಸಂಗಿಯ ಲಿಂಗರಾಜರಂತಾರ, ಹುಚ್ಚ, ಕೇಳಿದವರಿಗೆ ಕೇಳಿದ್ದನ್ನ ಕೊಟ್ಟೀನಿ, ನಿನಗೆ ಕೊಡಾಕ ವಲ್ಲಂತೀನೇನು ತಡಿ ಅಂತ ತಿಳ್ಕೊಂಡು ಹೇಳಿ ಹೀಗ ಕೃಷಿ ಒಳಗೆ ಕೈ ಹಾಕ್ತಾರೆ. ಅವತ್ತಿನ ದಿನ ಶಿರಸಂಗಿಯ ಲಿಂಗರಾಜರು ಒಂದೇ ಒಂದು ರೂಪಾಯಿ ಹಣವನ್ನ ಕಿಶೆ ಒಳಗೆ ತಂದಿರೋದಿಲ್ಲ, ಹಣನೇ ತಂದಿರೋದಿಲ್ಲ. ದೇವರನ್ನ ಪ್ರಾರ್ಥಿಸ್ತಾರೆ ಶಿರಸಂಗಿಯ ಲಿಂಗರಾಜರು, ಯಪ್ಪ ಕೇಳಿದವರಿಗೆ ಕೇಳಿದ್ದನ್ನ ನನ್ನ ಹತ್ರ ಕೊಡಿಸಿ, ಹುಡುಗ ಬದುಕು ಕಟ್ಕೊಳ್ತೀನಂತ ಬಂದಾನ, ವರ್ಷ ಪೂರ್ತಿ ಓದಿನಿ ಎಕ್ಸಾಮ್ ಬರಿಬೇಕಂತ ಬಂದಾನ, ಹೋಗೋದಕ್ಕೆ ಟ್ರೈನ್ ಟಿಕೆಟ್ ತೆಗ್ಸೋದಕ್ಕೆ ಹಣ ಇಲ್ಲ ಅಂತ ಹೇಳಕತ್ತಾನ, ಹಣ ಬೇಕು ಅಂತ ಕೇಳಾಕ್ ಬಂದ್ರ ಇವತ್ತ ನನ್ನ ಕಿಶೆ ಒಳಗ ಒಂದೇ ಒಂದು ರೂಪಾಯಿ ಇಟ್ಟು ಕಳಿಸಿಲ್ಲಲ್ಲೋ ದೇವರೇ ಅಂತ ತಿಳ್ಕೊಂಡು ಹೇಳಿ ಹೀಗೆ ಎದೆ ಮೇಲೆ ಕೈಯನ್ನಿಟ್ಟುಕೊಂಡು ದೇವರನ್ನ ಪ್ರಾರ್ಥಿಸಬೇಕಾದರೆ ಅವರ ಕೈಗೆ ಹತ್ತಿದ ವಸ್ತುವೇ ಅವರ ಲಿಂಗದ ಕಾಯಿ. ಲಿಂಗದ ಕಾಯಿ ಅಂದ್ರೆ ಅರ್ಥ ಆಗತ್ತಲ್ಲ ನಿಮಗ? ಬೆಳ್ಳಿದು ಇರ್ತೈತಲ್ಲ, ಆಗ ಆ ಲಿಂಗದ ಕಾಯಿಯನ್ನು ತೆಗೆದು ಅವರ ಲಿಂಗವನ್ನ ಒಂದು ವಸ್ತ್ರದೊಳಗಡೆ ಕಟ್ಟಿಕೊಂಡು ಕೊರಳೊಳಗಡೆ ಕಟ್ಟಿಕೊಳ್ತಾರೆ. ಆ ಲಿಂಗದ ಕಾಯಿ ಬೆಳ್ಳಿಯದಲ್ಲ, ಕಂಚಿಂದಲ್ಲ, ತಗಡಿಂದಲ್ಲ, 5 ತೊಲೆಯ ಬಂಗಾರದ ಗುಣಗಡಿಗೆ. ಆ ಬಂಗಾರದ ಗುಣಗಡಿಗೆಯನ್ನು ಹೀಗೆ ತೆಗಿತಾರ, ಆ ಹುಡುಗಗೆ ಕೊಡ್ತಾರ. ಕೊಟ್ಟು ಹೇಳ್ತಾರ, ತಮ್ಮ ಮನೆಗೆ ಹೋಗ್ಬೇಕು ಅಂದ್ರೆ ಒಂದು ತಾಸಾಗ್ತದೆ, ಅಲ್ಲಿ ಹೋಗ್ಬಿಟ್ರೆ ಟ್ರೈನ್ ಮಿಸ್ ಆಗ್ಬಿಡ್ತದೆ, ಹಾಗಾಗಿ ಈ ಬಂಗಾರದ ಗುಣಗಡಿಗೆಯನ್ನು ತಗೋ, ಇದನ್ನ ಎಲ್ಲರೇ ಒತ್ತಿ ಇಟ್ಟು ನೀ ಎಕ್ಸಾಮ್ ಬರೆದವ ಅಂತ ಹೇಳಿ ಬಂಗಾರದ ಗುಣಗಡಿಗೆಯನ್ನು ದಾನ ಮಾಡುತ್ತಾರೆ ಶಿರಸಂಗಿಯ ಲಿಂಗರಾಜರು. ನೀವೇ ಎಲ್ಲರೂ ಬರ್ತಾರಂತ ನಾವು ತಿಳ್ಕೊಂಡಿವಿ, ಎಲ್ಲರೂ ಬರ್ತಾರಂತೆ ಗಳಿಸಿ ಗಳಿಸಿ ಇಡಾಕತ್ತೀವಿ. ಸತ್ಯದ ಅರಿವಾಗ್ಲಿ ಯಾರೂ ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೆಪ ಮಾತ್ರ ನಾನು ನಿನ್ನ ಜೊತೆಗೆ ಬರ್ತೀನಿ ಅಂತ ಹೇಳ್ತಾರೆ ಹೊರತಾಗಿ ನಮ್ಮ ಜೊತೆಗೆ ಯಾರೂ ಕೊನೆಯ ದಿನಕ್ಕೆ ಹೋಗ್ಬೇಕಾದ್ರೆ ಯಾರೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೀವ ಸಪ್ತಪದಿ ತುಳಿದು ಏಳೇಳು ಜನ್ಮಕ್ಕೂ ನಿಮ್ಮ ಜೊತೆಗೇನೆ ಇರ್ತೀನಿ ಅಂದ್ರೆ ನೀವೇ ಹೋಗೋದಿಲ್ಲ ಅಂದ ಬಳಿಕಿನ ಹೊರಗಿನವ್ರು ಯಾರು ಹೋಗುತ್ತಾರೆ? ಸಾಧ್ಯ ಇಲ್ಲ. ನೆಪ ಮಾತ್ರ, ಮೋಹದ ವ್ಯಾಮೋಹದ ಪ್ರೀತಿಗಾಗಿ ಹೋಗುತ್ತೇವಂತ ಹೇಳ್ತೇವೆ ಹೊರತಾಗಿ ಜೀವನದ ಕೊನೆಯ ಕ್ಷಣ ಬಂದಾಗ ನಾವ್ಯಾರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಆಗುದಿಲ್ಲ. ನಾವೆಲ್ಲ ಇರಬೇಕು ಅಂತ ತಿಳ್ಕೊಂಡು ಜಂತಿ ಮನಿ ತೊಲಿ ಮನಿ ಎಲ್ಲ ಕಟ್ಟಾಕತ್ತೀವಯ್ಯವ. ನಾಳೆ ಜಂತಿ ಇಲ್ಲಾರ ಮನಿಯೊಳಗೆ ಹೋಗಿ ನಮ್ಮನೆ ಇಡ್ತಾರ. ಹೊಸ ಬಟ್ಟಿ ಹಾಕೊಂಡ ಮನುಷ್ಯಾಗ ಹರಕ ಬಟ್ಟಿ ಹಾಕ್ತಾರ. ಬಂಗಾರದ ಪಲ್ಲಕ್ಕಿ ಒಳಗೆ ಓಡಾಡಿದ ಮನುಷ್ಯನನ್ನ ಜೋಳಿಗೆ ಮಾಡಿ ಜೋಳಿಗೆ ಒಳಗೆ ಹಾಕಿ ಗಂಟು ಹಾಕಿ ನಮ್ಮನ್ನ ಇಡ್ತಾರ. ನಾವೆಲ್ಲ ತಿಳ್ಕೊಂಡಿವಿ ಶಾಶ್ವತದ ಮನೆ. ನಮಗ ಶಾಶ್ವತದ ಮನೆ ಯಾವುದು ಅಂದ್ರೆ ಮಡಿವಾಳಪ್ಪ ಹೇಳ್ತಾನ, ಜಂತಿ ಇಲ್ಲಾರ ಮನೆ, ಜಂತಿ ಇಲ್ಲಾರ ಮನೆ. ಕಂಬಗಳಿಲ್ಲ, ಗೋಡೆಗಳಿಲ್ಲ, ಹೆಂಟೆಗಳು ಮಾತ್ರ. ಆದರೆ ಮ್ಯಾಲೆ ಮುಚ್ಚಿ 3 ಹೆಂಟಿ ಇಟ್ಟು ಕಲ್ಲಿಟ್ಟು ಒಂದು ಬಾರಿ ಗಿಡ ನೆಟ್ ಹೊಕ್ಕಾರ ನಮ್ಮ ಮೇಲೆ. ಯಾವುದೋ ಸಹಿತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಶ್ವರದ ಜೀವನ, ಎಷ್ಟು ಗಳಿಸಿದ್ರು ಎಷ್ಟು ಮಾಡಿದರು ಯಾವುದೂ ಸಹಿತ ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೊತೆಗೆ ಬರುವ ವಸ್ತು ಒಂದೇ, ಪುಣ್ಯ ಮಾತ್ರ ನಮ್ಮ ಜೊತೆಗೆ ಬರುತ್ತದೆ ಹೊರತಾಗಿ ಗಳಿಸಿಟ್ಟ ಸಂಪತ್ತಲ್ಲ, ಪುಣ್ಯ ಗಳಿಸ್ಬೇಕು. ಎಷ್ಟು ಗಳಿಸಿ ಏನು ತಗೊಂಡು ಹೋಗೋದದ ಹೇಳ್ರಿ ಈ ಭೂಮಿ ಮೇಲೆ? ಕೊಡ್ಬೇಕಲ್ಲ.
ಇರುವುದರೊಳಗಾಗಿ ಕೊಟ್ಟು ಉಂಡು ಉಟ್ಟು ಹೋಗಿಬಿಡಬೇಕಷ್ಟ. ಎಷ್ಟು ದಿನ ಈ ಭೂಮಿ ಮೇಲೆ ಇರ್ತೇವೋ, ಎಷ್ಟು ದಿನ ಈ ಭೂಮಿ ಮೇಲೆ ನಾವು ಬದುಕ್ತೇವೋ, ಎಷ್ಟು ದಿನ ಮಡದಿ ನಮ್ಮ ಜೊತೆಗೆ ಇರ್ತಾಳೋ, ಎಷ್ಟು ದಿನ ಮಕ್ಕಳು ನಮ್ಮ ಜೊತೆಗೆ ಇರ್ತಾರೋ, ಎಷ್ಟು ದಿನ ಕಟ್ಟಿದ ಮನೆ ನಮ್ಮ ಜೊತೆಗೆ ಇರ್ತದೆ ಅನ್ನುವಂಥದ್ದು ಖಾತ್ರಿ ನಮಗೂ ಗೊತ್ತಿಲ್ಲ. ಆದರೆ ಇರುವುದರೊಳಗಾಗಿ ಹೋಗುವುದರ ಒಳಗಾಗಿ ಪುಣ್ಯ ಪಾಪ ಕಾರ್ಯಗಳನ್ನ ಮಾಡದೆ ಶ್ರೇಷ್ಠ ಪುಣ್ಯವನ್ನ ಗಳಿಸಿ ಮಾತ್ರ ನಾವು ಭಗವಂತನಡೆಗೆ ಹೋಗ್ಬೇಕೆ ಹೊರತಾಗಿ ಪುಣ್ಯ ಗಳಿಸಲಿಲ್ಲ ಅಂದ್ರೆ ಭಗವಂತನ ಹತ್ರ ನಮ್ಮನ್ನು ಕರ್ಕೊಳ್ಳಕ್ ಸಾಧ್ಯ ಇಲ್ಲ, ಕರ್ಕೊಳ್ಳಕ್ ಸಾಧ್ಯ ಇಲ್ಲ.